Hi friends, welcome back to my channel. ಇವತ್ತು ಗುರುವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಆಲ್ರೆಡಿ ರೈಸ್ ಮಾಡಿಟ್ಟಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು. ಫ್ರೈಡ್ ರೈಸ್ ಮಾಡೋಣ ಅಂತ. ನಾನು ಯಾವುದೇ ರೀತಿ ಸಾಸೇನು ಬಳಸಲ್ಲ, ಹಾಗೆ ಸಿಂಪಲ್ಲಾಗಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ.
ನಾನಿಲ್ಲಿ ಫಸ್ಟೇ ರೈಸ್ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ರೈಸ್ ತಣ್ಣಗಾದರೆ ಅಲ್ವಾ ಫ್ರೈಡ್ ರೈಸು ಉಡುಡಿಯಾಗಿ ಚೆನ್ನಾಗಾಗೋದು. ಹಾಗಾಗಿ ಫಸ್ಟ್ ನಾನು ರೈಸ್ನ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲಿಗೆ ಒಂದು 3 ಸ್ಪೂನ್ ಆಗೋಷ್ಟು ಎಣ್ಣೆ, ಒಂದೆರಡು ಹಸಿಮೆಣ್ಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು, ನಾನು ಇಲ್ಲಿ ಹಾಕ್ಕೊತಿದ್ದೀನಿ. 2 ಹಸಿಮೆಣ್ಸಿನ್ಕಾಯಿ, ಒಂದು ದಪ್ಪ ಈರುಳ್ಳಿ ನಾವು ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸಣ್ಣಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ 1 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರಾ ಸ್ಮೆಲ್ಲೆಲ್ಲ ಹೋಗಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ಇದನ್ನು ನೀವು ಜೋರು ಉರಿಲೇ ಮಾಡಬೇಕು. ಸಣ್ಣ ಉರಿಲೇ ಅಥವಾ ಮೀಡಿಯಮ್ ಉರಿಲಿ ಮಾಡ್ತು ಅಂದರೆ ನಿಮಗೆ ಫ್ರೈಡ್ ರೈಸ್ದು ಟೇಸ್ಟ್ ಬರಲ್ಲ. ನೀವು ಫ್ರೈಡ್ ರೈಸ್ ಮಾಡ್ತಿದ್ದೀರಾ ಅಂದರೆ ನೀವು ಜೋರು ಉರಿಲೇ ಮಾಡಬೇಕು. ಇವಾಗ ನಾನು ಕಟ್ ಮಾಡ್ಕೊಟ್ಟಿರೋಂಥ ಬೀನ್ಸು ಮತ್ತು ಕ್ಯಾರೆಟ್ನ ಹಾಕ್ಕೊತಿದ್ದೀನಿ. ಯಾಕಂದರೆ ಬೀನ್ಸು ಕ್ಯಾರೆಟು ಸ್ವಲ್ಪ ಬೇಯೋದು ಲೇಟ್ ಆಗುತ್ತಲ್ಲ, ಹಾಗಾಗಿ ಫಸ್ಟು ಬೀನ್ಸು ಕ್ಯಾರೆಟ್ನ ಹಾಕ್ಕೊತಿದ್ದೀನಿ. ನೀವು ಇನ್ನೂ ಜಾಸ್ತಿ ಬೇಕು ಅಂದರೆ ಜಾಸ್ತಿನೂ ಕೂಡ ಹಾಕ್ಕೋಬೋದು. ಬೀನ್ಸು ಕ್ಯಾರೆಟ್ನ ಹಾಕ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಅದು ಒಂದೆರಡು ನಿಮಿಷ ಆದಮೇಲೆ ಇವಾಗ ಎಲೆಕೋಸು ಮತ್ತು ದಪ್ಪ ಮೆಣಸಿನ್ಕಾಯಿ ಕ್ಯಾಪ್ಸಿಕಮ್ನ ಹಾಕ್ಕೊತಿದ್ದೀನಿ. ಕ್ಯಾಬೇಜು ಮತ್ತು ಕ್ಯಾಪ್ಸಿಕಮ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಕ್ಯಾಬೇಜು ಮತ್ತು ಕ್ಯಾಪ್ಸಿಕಮ್ ಎರಡು ಬೇಗ ಫ್ರೈ ಆಗಿಬಿಡುತ್ತೆ, ಅದೇನು ಜಾಸ್ತಿ ಫ್ರೈ ಮಾಡೋ ಅಷ್ಟೇನಿರಲ್ಲ, ಬೇಗ ಬೆಂದುಬಿಡುತ್ತೆ. ಹಾಗಾಗಿ ನಾನು ಆಮೇಲೆ ಹಾಕ್ಕೊತಿದ್ದೀನಿ. ಅದನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ತರಕಾರಿ ಬೇಯೋಕ್ಕೋಸ್ಕರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಿದ್ದೀನಿ. ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ತರಕಾರಿನ ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬೇಡ್ರಿ. ಜಾಸ್ತಿ ಫ್ರೈ ಮಾಡ್ತು ಅಂದರೆ ಅದು ತರಕಾರಿ ಎಲ್ಲ ಸಾಫ್ಟ್ ಸಾಫ್ಟ್ ಆಗಿಬಿಡುತ್ತೆ. ಫ್ರೈಡ್ ರೈಸ್ ಅಂದರೆ ತರಕಾರಿ ಎಲ್ಲ ಕ್ರಂಚಿ ಕ್ರಂಚಿ ಆಗಿದ್ರೇ, ಅರ್ಧ ಬರ್ಧ ಬೇಯ್ತು ಅಂದ್ರೇ ಅದು ಫ್ರೈಡ್ ರೈಸ್ಗೆ ಟೇಸ್ಟ್ ಕೊಡೋದು. ಹಾಗಾಗಿ ನೀವು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಅದು 2 ನಿಮಿಷ ಫ್ರೈ ಆದಮೇಲೆ 1 ಸ್ಪೂನಷ್ಟು ಚಿಲ್ಲಿ ಪೌಡರ್, ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡರ್. ಇದೇ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸು. ನಾನಿಲ್ಲಿ ಯಾವುದೇ ರೀತಿ ಸಾಸ್ ಬಳಸ್ತಿಲ್ಲ. ನಿಮಗೇನಾದರೂ ಬೇಕು ಅಂದರೆ ಸಾಸು ಈ ಟೈಮಲ್ಲಿ ನೀವು ಬೇಕಾದರೆ ಸೋಯಾ ಸಾಸ್ ಸಹ ಬಳಸ್ಬೋದು. ಇಷ್ಟನ್ನು ಹಾಕ್ಕೊಂಡು ನಾನು ಸೋಯಾ ಸಾಸ್ ಏನೂ ಹಾಕ್ತಿಲ್ಲ, ಯಾವುದೇ ಸಾಸು ಸಹ ಬಳಸ್ತಿಲ್ಲ. ಟೇಸ್ಟು ಅಂತೂ ರೆಸ್ಟೋರೆಂಟ್ ಸ್ಟೈಲಲ್ಲೇ ಸಿಗುತ್ತೆ ನಿಮಗೆ. ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಸಾಲೆದೆಲ್ಲ ರಾ ಸ್ಮೆಲ್ಲೆಲ್ಲ ಹೋಗಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ಇವಾಗ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಮಾಡಿಟ್ಕೊಂಡಿರ್ತೀವಲ್ಲ ಅನ್ನನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ತರಕಾರಿದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದೆಲ್ಲ ನೀವು ಜೋರು ಉರಿಲೇ ಮಾಡಬೇಕು. ನೀವೇನಾದರೂ ಮೀಡಿಯಮ್ ಉರಿಲಿ ಮಾಡ್ತು ಅಂದರೆ ನಿಮಗೆ ಫ್ರೈಡ್ ರೈಸು ಟೇಸ್ಟು ಬರಲ್ಲ. ಚೆನ್ನಾಗಿ ಇವಾಗ ಅನ್ನನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನೀವು ಬೇಕು ಅಂದರೆ ಇದಕ್ಕೆ ಆವಾಗಲೇ ಅನ್ನ ಹಾಕೋಕ್ಕಿಂತ ಮುಂಚೆಯೇ ಚಿಲ್ಲಿ ಸಾಸು ಮತ್ತು ಸೋಯಾ ಸಾಸು, ವೆನಿಗರ್ನ ಹಾಕ್ಕೋಬೋದು. ನಾನಿಲ್ಲಿ ಯಾವುದೇ ರೀತಿಯಾದಂಥ ಸಾಸ್ ಬಳಸ್ತಿಲ್ಲ. ಹೋಮ್ ಮೇಡ್ ಫ್ರೈಡ್ ರೈಸ್ ಥರ ಹೋಟೆಲ್ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಎಷ್ಟು ಉಡಿ ಉಡಿಯಾಗಿದೆ ಅನ್ನ. ಒಂದು ನಿಮಿಷ ಚೆನ್ನಾಗಿ ಕೈ ಬಿಡ್ದಂಗೆ ಫ್ರೈ ಮಾಡಬೇಕು. ಅದು ಫ್ರೈಡ್ ರೈಸ್ದು ಟೇಸ್ಟ್ ಬರಬೇಕಲ್ಲ. ಇವಾಗ ಈಗ ಒಂದು ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಲಾಸ್ಟ್ಗೆ ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪೆಪ್ಪರ್ ಪೌಡರ್ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಕೊಡುತ್ತೆ ನಿಮಗೆ. ಪೆಪ್ಪರ್ ಪೌಡರ್ ಮತ್ತು ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫ್ಲೇಮ್ನ ಆಫ್ ಮಾಡಿದ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಫ್ರೈಡ್ ರೈಸ್ ರೆಡಿಯಾಗುತ್ತೆ. ನೀವು ಬೇಕಾದರೆ ಇದಕ್ಕೆ ಸ್ಪ್ರಿಂಗ್ ಆನಿಯನ್, ಈರುಳ್ಳಿ ಹೂವನ್ನು ಸಹ ಹಾಕ್ಕೋಬೋದು. ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಇದನ್ನು ಮಕ್ಕಳಿಗೆ ಬ್ರೇಕ್ಫಾಸ್ಟ್ಗೆ, ಲಂಚ್ ಬಾಕ್ಸ್ಗೆಲ್ಲ ಹಾಕ್ಬೋದು. ಒಂದು ಸಲ ಟ್ರೈ ಮಾಡಿ.
ಬ್ರೇಕ್ಫಾಸ್ಟ್ ಮಾಡಿದೆ, ಇನ್ನು ನಾನು ತಿಂದಿಲ್ಲ. ಹಸ್ಬೆಂಡು ಮತ್ತು ಮಗನ್ನ, ಹಸ್ಬೆಂಡ್ ಆಫೀಸ್ಗೆ ಹೋದರು, ಮಗ ಸ್ಕೂಲಿಗೆ ಹೋದ. ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡಬೇಕು. ಅವ್ರು ಹೋದ್ಮೇಲೆ ಸ್ವಲ್ಪ ನನ್ನ ಟೈಮ್ ಅಂತ ಸಿಗೋದು, ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಬ್ರೇಕ್ಫಾಸ್ಟ್ ಮಾಡಬೇಕು. ಇನ್ನು ಮ್ಯಾಟೆಲ್ಲ ಮಿಷಿನ್ಗೆ ಹಾಕಬೇಕು. ನಿನ್ನೆ ನನ್ನ ಮಗ ಜ್ಯೂಸ್ ಮಾಡಿಕೊಟ್ಟಿದ್ದೆ, ಆರೆಂಜ್ ಜ್ಯೂಸು. ಚೆಲ್ಬಿಟ್ಟೆಲ್ಲ ಗಲೀಜು ಮಾಡಿಬಿಟ್ಟಿದ್ದಾನೆ. ಮ್ಯಾಟ್ನ ಮಿಷಿನ್ಗೆ ಹಾಕಬೇಕು. ಹಾಗೆ ಮನೆ ಕೆಲಸ ಎಲ್ಲ ಬ್ಯಾಲೆನ್ಸ್ ಇದೆ. ಕಿಚನು ಇನ್ನೂ ಕ್ಲೀನ್ ಮಾಡಿಲ್ಲ. ಇವಾಗ ಪಟ ಪಟ ಅಂತ ಬೇಗ ಬೇಗ ಕೆಲಸ, ಫಸ್ಟ್ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಆಮೇಲೆ ಒಂದೇ ಸಲ ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂತಂದರೆ ಬೇಗ ಕೆಲಸ ಮುಗಿಯುತ್ತೆ. ಆಗಲೇ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಈಗ ನೋಡಿ, ಸಿಂಕಲ್ಲಿ ಪಾತ್ರೆಗಳು ಬಿದ್ದಿದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ದು ಮಾತ್ರ. ನಾನು ಒಟ್ಟಿಗೆ ಎಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಇವಾಗ ನಾನು ಫ್ರೈಡ್ ರೈಸ್ನ ಬಿಸಿ ಮಾಡ್ಕೊತಿದ್ದೀನಿ. ಫ್ರೈಡ್ ರೈಸ್ ಎಲ್ಲ ಬಿಸಿ ಇದ್ರೇ ಚೆನ್ನಾಗಿರುತ್ತಲ್ವ, ಹಾಗಾಗಿ ಅನ್ನ ಮಾಡಬೇಕಾದ್ರೆ ಅದೆಲ್ಲ ನೀರು ಲೀಕ್ ಆಗಿಬಿಡ್ತು. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಗುರುವಾರ ಆಗಿರೋದ್ರಿಂದ ರಾಯರ ದರ್ಶನಕ್ಕೆ ಹೋಗಿದ್ದೆ. ರಾಯರ ಮಠಕ್ಕೆ ಹೋಗ್ಬಿಟ್ಟು ಮತ್ತೆ ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಅವತ್ತು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಶನಿವಾರದ ಬೆಳಗ್ಗೆದು ವ್ಲಾಗು. ಈ ಕಡೆ ರವೆನ ಹುರ್ಕೊತಿದ್ದೀನಿ, ಆ ಸೈಡು ಅನ್ನನೂ ಸಹ ಆಗಿತ್ತು. ಇಲ್ಲಿ ನಾನು ಟೊಮೊಟೊ ಗೊಜ್ಜು ಮಾಡ್ತಿದ್ದೀನಿ, ಆ ಕಡೆ ಉಪ್ಪಿಟ್ಟಿಗೂ ಸಹ ರೆಡಿ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ನನ್ನ ಮಗಂಗೊಬ್ಬಂಗೋಸ್ಕರ ಒಂದು 4 ಸ್ಪೂನ್ ಮಾಡ್ತಿದ್ದೀನಿ ಅಷ್ಟೇ, ಜಾಸ್ತಿ ಏನು ಮಾಡ್ತಿಲ್ಲ. ಅವ್ನಿಗೊಬ್ಬಂಗೋಸ್ಕರ. ಅವನು ಶುಕ್ರವಾರದ ನೈಟೇ ಹೇಳಿದ್ದೆ ಉಪ್ಪಿಟ್ಟು ಮಾಡಮ್ಮ ಅಂತ, ಹಾಗಾಗಿ ಉಪ್ಪಿಟ್ಟನ್ನ ಮಾಡ್ತಿದ್ದೀನಿ. ಇವಾಗ ಅವನಿಗೆ ಸ್ವಲ್ಪ ಸ್ವಲ್ಪ ಒಂದೆರಡು ಸ್ಪೂನಷ್ಟು ರವೆಯಲ್ಲಿ ಮಾಡ್ತಿದ್ದೀನಿ ಅಷ್ಟೇ, ಜಾಸ್ತಿ ಏನು ಮಾಡ್ತಿಲ್ಲ. ಈ ಕಡೆ ಟೊಮೊಟೊ ಗೊಜ್ಜಿಗೆ ಏನು ಸಿಂಪಲಾಗೆ ಮಾಡ್ತಿರೋದು, ಏನು ಜಾಸ್ತಿ ಏನು ಇದು ಮಾಡ್ತಿಲ್ಲ. ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ಮತ್ತು ಟೊಮೊಟೊ, ಸ್ವಲ್ಪ ಚಿಲ್ಲಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೊತ್ತಂಬರಿ ಅಷ್ಟೇ ಹಾಕಿರೋದು. ಉಪ್ಪಿಟ್ಟಿಗೂ ಅಷ್ಟೇ ಸಿಂಪಲಾಗಿ ಮಾಡ್ತಿದ್ದೀನಿ, ಅವ್ನಿಗೆ ಅಂದ್ಬಿಟ್ಟು ಏನು ಜಾಸ್ತಿ ಇದು ಮಾಡಿಲ್ಲ. ಈ ಸೈಡ್ ಟೊಮೊಟೊ ಗೊಜ್ಜು ಸಹ ರೆಡಿ ಆಯಿತು, ಆ ಸೈಡ್ ಉಪ್ಪಿಟ್ಟು ಸಹ ರೆಡಿ ಆಯಿತು. ನನ್ನ ಮಗನಿಗೆ ಅಂತ ಮಾಡಿದೆ, ಬಟ್ ಅವ್ನು ತಿನ್ನಲೇ ಇಲ್ಲ, ಹಾಗೇ ಹೋದ.
ಮತ್ತು ನನ್ನ ವ್ಲಾಗ್ನ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ವ್ಲಾಗೇ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಿನ್ನೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಇವಾಗ ಅದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ದಾಯಿತು, ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಮತ್ತು ಟೊಮೆಟೊ ಗೊಜ್ಜು ರೈಸು. ನನ್ನ ಮಗಂಗೆ ಒಬ್ಬಂಗೆ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡಿದ್ದೆ. ಅವ್ನಿಗೆ ಇವತ್ತು ಸ್ಕೂಲಲ್ಲಿ ಟ್ರಿಪ್ ಇದೆ, ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ಹಾಗಾಗಿ ಬೆಳಗ್ಗೆ ಬೇಗ ಹೋಗಬೇಕಿತ್ತು, ಅವನು 8:15ಗೆಲ್ಲ ಸ್ಕೂಲ್ ಹತ್ರ ಇರಬೇಕಿತ್ತು. ಹಾಗಾಗಿ ಸ್ವಲ್ಪ ಲೈಟಾಗಿ ಏನಾದರೂ ತಿನ್ಕೊಂಡು ಹೋಗ್ತಾನೇನೋ ಅಂತ ಮಾಡಿದೆ, ಬಟ್ ಅವ್ನು ತಿನ್ನಲಿಲ್ಲ, ಹಾಗೇ ಹೋದ. ಬಾಕ್ಸ್ಗೆ ಅದಕ್ಕೆ ಅಂದ್ಬಿಟ್ಟು ಫ್ರೂಟ್ಸ್ ಮತ್ತು ಸ್ನ್ಯಾಕ್ಸ್ ಎಲ್ಲ ಕೊಟ್ಟು ಕಳಿಸಿದ್ದೀನಿ. ಈಗ ಹಸ್ಬೆಂಡ್ಗೆ ಅಂದ್ಬಿಟ್ಟು ಬಾಕ್ಸ್ಗೆ ಮತ್ತು ಇಲ್ಲಿ ತಿನ್ನೋಕ್ಕೆ ಅಂದ್ಬಿಟ್ಟು ರೈಸ್ ಮತ್ತು ಟೊಮೆಟೊ ಗೊಜ್ಜು ಮಾಡಿದೆ. ಇವಾಗ ಅವರು ತಿಂದ್ಬಿಟ್ಟು ಕೆಲ್ಸಕ್ಕೆ ಹೋಗಿದ್ದಾರೆ. ಇವಾಗ ಟೈಮ್ ಬಂದು 9:30. ನಾನೇನು ಬ್ರೇಕ್ಫಾಸ್ಟ್ ಮಾಡಿಲ್ಲ, ಇವಾಗ ಇದೆ. ಹಾಗಾಗಿ ಸಾಂಬಾರು ಮಾಡಿಬಿಡೋಣ ಅಂತ ಹೆಸ್ರು ಕಾಳನ್ನ ಮೊಳಕೆ ಕಟ್ಟಿದ್ದೆ. ಹೆಸ್ರು ಕಾಳನ್ನ ಹಾಕ್ಬಿಟ್ಟು ಉಪ್ಸಾರು ಮಾಡೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಇವಾಗ ಹೆಸ್ರು ಕಾಳು ಮತ್ತು ಟೊಮೆಟೊ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡೋಣ ಅಂತ ಇವಾಗ ಕಾಳನ್ನ ಬೇಯಕ್ಕೆ ಇಟ್ಟಿದ್ದೀನಿ. ಇವಾಗ ಬೇಗ ಬೇಗ ಹಾಗೆ ಅಡುಗೆ ಮಾಡಿಬಿಡ್ತೀನಿ. ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತೀನಿ ಒಟ್ಟಿಗೆ. ಅಡುಗೆ ಮಾಡ್ತು ಅಂದರೆ ಕಿಚನೆಲ್ಲ ಒಂದೇ ಸಲ ಕ್ಲೀನ್ ಆಗುತ್ತಲ್ಲ, ಇನ್ನು ಮತ್ತೆ ಗಲೀಜು ಮಾಡೋಕ್ಕೆ ನನ್ನ ಮಗನೂ ಸಹ ಇಲ್ಲ, ಇನ್ನು ಸಾಯಂಕಾಲನೇ ಬರೋದು. ಹಾಗಾಗಿ ಇವಾಗ ಫಸ್ಟ್ ಅಡುಗೆ ಮಾಡಿಬಿಟ್ಟು ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬರೋಣ ಅಂತ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಇವಾಗ ಉಪ್ಸಾರು ಮಾಡೋಕ್ಕೆ ಅಂದ್ಬಿಟ್ಟು ನಾನಿಲ್ಲಿ ಹೆಸ್ರು ಕಾಳು ಮತ್ತು ಮೆಣಸಿನ್ಕಾಯಿ ಟೊಮೊಟೊನ ಬೇಯಕ್ಕೆ ಹಾಕಿದ್ದೀನಿ. ನೋಡಿ, ಈ ಸಿಪ್ಪೆ ಏನು ಕಾಳ್ದು ಸಿಪ್ಪೆ ಬಿಟ್ಕೊಂಡಿರುತ್ತಲ್ಲ, ಅದನ್ನು ರುಬ್ಬಕ್ಕೆ ಹಾಕ್ಬಿಡ್ತೀನಿ, ಪಲ್ಯಕ್ಕೇನು ಹಾಕಲ್ಲ. ಇವಾಗ ನಾನು ಉಪ್ಸಾರಿಗೆ ಅಂದ್ಬಿಟ್ಟು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸುಟ್ಕೊತಿದ್ದೀನಿ. ಈ ರೀತಿ ಸುಟ್ಕೊಂಡು ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಹಾಗಾಗಿ ಉಪ್ಸಾರು ಖಾರ ಮಾಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಇವಾಗ ಅದಕ್ಕೆ ಈರುಳ್ಳಿ ಸುಟ್ಕೊಂಡಿದ್ನಲ್ಲ, ಸುಟ್ಕೊಂಡಿರೋಂಥ ಈರುಳ್ಳಿ ಬೆಳ್ಳುಳ್ಳಿ ನೋಡಿದ್ರೆ ನಾನು ಬೆಳ್ಳುಳ್ಳಿ ಹಾಕೋದೇ ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಅದು ಬಿಸಿ ಮಾಡ್ಕೊಂಡಿದ್ನಲ್ಲ, ಸುಟ್ಕೊಂಡಿದ್ನಲ್ಲ, ಅದು ಸಿಪ್ಪೆ ತೆಗ್ದು ಹಾಕಬೇಕಿತ್ತು. ಬಿಸಿ ಆರಲಿ ಅಂದ್ಬಿಟ್ಟು ನಾನು ಕೆಳಗಿಟ್ಟಿದ್ದೆ, ಮರ್ತ್ಕೊಂಬಿಟ್ಟಿದ್ದೀನಿ, ಹಾಕೇ ಇರಲಿಲ್ಲ. ಆಮೇಲೆ ಟೊಮೊಟೊ ಮೆಣಸಿನ್ಕಾಯಿನ ಎಲ್ಲ ತಕ್ಕೊಂಡು ಇವಾಗ ರುಬ್ಕೊಂಬರ್ತೀನಿ.
ಉಪ್ಸಾರಿಗೆ ಮೆಣಸು ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೇ ಚೆನ್ನಾಗಿರುತ್ತೆ. ಅದು ಜಾಸ್ತಿ ಇದ್ರೇ ಇವಾಗ ಕೋಲ್ಡು ಮತ್ತು ಕೆಮ್ಮಿದ್ದಾಗ ಇದೇ ಒಂಥರ ಹಿತ ಅನಿಸುತ್ತೆ ಉಪ್ಸಾರು ಮಾಡಿದ್ರೆ. ನಮ್ಮನೇಲಂತೂ ಆಲ್ಮೋಸ್ಟು ತಿಂಗ್ಳಿಗೆ ಒಂದು 4 ಸಲ ಅಂತೂ ಮಾಡ್ತೀನಿ, ವಾರಕ್ಕೆ ಒಂದು ಸಲ ಅಂತೂ ಫಿಕ್ಸ್. ಸಿಂಪಲಾಗೆ ಮಾಡೋದು, ಏನು ಕಾಂಪ್ಲಿಕೇಟ್ ಎಲ್ಲ ಮಾಡ್ಕೊಳ್ಳಲ್ಲ. ಇದು ನೋಡಿ ದಿಢೀರ್ ಅಂತ ಆಗುತ್ತೆ ನೋಡಿ. ಎತ್ಕಾರ ಮಾಡೋದಿತ್ತು ಅಂದರೆ ಇಷ್ಟೇ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪನ್ನ ಹಾಕ್ಕೊಂಡ್ರೆ ಇದೇ ಎತ್ಕಾರ ಆಗುತ್ತೆ. ನಾವು ಮಸಾಲೆ ಇದು ಸಾಂಬಾರಿಗೆ ನೀರ್ದು ಏನು ಕಾಳು ಬೇಯಿಸ್ಕೊಂಡಿರ್ತೀವೋ ಆ ನೀರಿಗೆ ಮಿಕ್ಸ್ ಮಾಡೋದ್ರಿಂದ ನಾವು ಸ್ವಲ್ಪ ಕಾಳನ್ನು ಸಹ ಹಾಕ್ಕೊತೀವಿ ಅಷ್ಟೇ. ಎತ್ಕಾರ ಆದರೆ ಇಷ್ಟೇ ರುಬ್ಕೊಂಡು ಎತ್ಕಾರ ಮಾಡ್ಕೋಬೋದು. ಸೇಮ್ ಇಂಗ್ರೀಡಿಯೆಂಟ್ಸೇ, ಆದರೆ ಕಾಳು ರುಬ್ಬಲ್ಲ ಅವರು, ನಾವು ಕಾಳು ರುಬ್ತೀವಿ ಅಷ್ಟೇ. ಇಷ್ಟನ್ನು ರುಬ್ಕೊಂಬರ್ತೀನಿ. ಸ್ವಲ್ಪ ಸ್ವಲ್ಪ ಕಾಯಿ ಹಾಕಿದ್ದೀನಿ, ಸ್ವಲ್ಪ ಕೊತ್ತಂಬರಿ. ಇವಾಗ ಇಷ್ಟನ್ನು ರುಬ್ಕೊಂಬಂದು ಆ ನೀರಿಗೆ ಮಿಕ್ಸ್ ಮಾಡಿದ್ರೆ ರೆಡಿ. ರುಬ್ಕೊಂಬಂದಿದ್ದೀನಿ, ಇದನ್ನು ಈ ನೀರಿಗೆ ಮಿಕ್ಸ್ ಮಾಡ್ತೀನಿ ಅಷ್ಟೇ.
ಈ ಕಡೆ ಸಾಂಬಾರನ್ನ ಒಂದೇ ಒಂದು ಕುದಿ ಬೇಯಿಸ್ಕೊತೀನಿ. ಎಲ್ಲ ಸುಟ್ಕೊಂಡು ಮಾಡಿರೋದ್ರಿಂದ ಒಂದೇ ಒಂದು ಕುದಿ ಬೇಯಿಸ್ಕೊತೀನಿ ಅಷ್ಟೇ. ಆಮೇಲೆ ಅದು ಸ್ವಲ್ಪ ಕುದೀತಿರ್ಬೇಕಂದ್ರೆ ನೋಡ್ಕೊತೀನಿ ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತ. ಈ ಕಡೆ ನಾನು ಪಲ್ಯಕ್ಕೆ ಒಗ್ಗರಣೆ ಹಾಕ್ತಾ ಇದ್ದೀನಿ. ಮಾಮೂಲಿ ಎಲ್ಲರೂ ಹೇಗೆ ಪಲ್ಯ ಮಾಡ್ತಾರೋ ಹಾಗೆ ಮಾಡೋದು. ನಾನು ಒಂದೊಂದ್ಸಲಿ ಮೊಟ್ಟೆನೂ ಸಹ ಹಾಕ್ಬಿಟ್ಟು ಮಾಡ್ತೀನಿ. ನಾನು ಸಾಂಬಾರಿಗೆ ಬೆಳ್ಳುಳ್ಳಿ ಸುಟ್ಟಿಟ್ಟಿದ್ದೆ, ಹಾಕದೆ ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಅದನ್ನೇ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಉಪ್ಸಾರಿಗೆ ಅಂದರೆ ಮೇಯ್ನ್ ಬರೋದೇ ಮೆಣಸು, ಜೀರಿಗೆ, ಬೆಳ್ಳುಳ್ಳಿ. ಬೆಳ್ಳುಳ್ಳಿನೇ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಇವಾಗ ಜಜ್ಜಿಬಿಟ್ಟು ಹಾಕಿದ್ದೀನಿ ಅದಕ್ಕೆ ಅಂದ್ಬಿಟ್ಟು. ಇನ್ನೊಂದು 5 ನಿಮಿಷ ಪಲ್ಯನೂ ರೆಡಿ ಆಗುತ್ತೆ. ಸಾಂಬಾರು ಇನ್ನೇನು ಒಂದು ಕುದಿ ಕುದೀತು ಅಂದರೆ ರೆಡಿ ಸಾಂಬಾರನ್ನು. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ನೋಡಿ, ಇಲ್ಲಿ ಪಲ್ಯ ರೆಡಿ ಆಯಿತು. ಇದಕ್ಕೆ ಮೊಟ್ಟೆ ಹಾಕಿದ್ದೀನಿ. ಹೆಸರು ಕಾಳು ಪಲ್ಯಕ್ಕೆ ಮೊಟ್ಟೆ ಹಾಕಿದ್ರೆ ಟೇಸ್ಟ್ ಸಖತ್ತಾಗಿರುತ್ತೆ, ನನ್ನ ಫೇವ್ರೇಟು. ಹಾಗಾಗಿ ಲಾಸ್ಟಿಗೆ ಸ್ವಲ್ಪ ಪೆಪ್ಪರ್ ಪೌಡರ್ ಯೂಸ್ ಮಾಡ್ತೀನಿ ನಾನು. ಪಲ್ಯ ಎಲ್ಲ ರೆಡಿ ಆದಮೇಲೆ ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ. ಹೆಸರು ಕಾಳಿಂದ ಏನಾದರೂ ಪಲ್ಯ ಮಾಡ್ತಿದ್ದೀರಾ ಅಂದರೆ ಮೊಳಕೆ ಕಟ್ಟಿ ಅದಕ್ಕೆ ಸ್ವಲ್ಪ ಮೊಟ್ಟೆ ಒಂದೆರಡೋ ಮೂರೋ ಮೊಟ್ಟೆ ಹೊಡೀರಿ, ಸಖತ್ತಾಗಿರುತ್ತೆ ಟೇಸ್ಟು. ಹಾಗೆ ಇಲ್ಲಿ ಸಾಂಬಾರು ಸಹ ಕುದೀತಾ ಇದೆ. ಇವಾಗ ಫ್ಲೇಮ್ನ ಆಫ್ ಮಾಡ್ತೀನಿ. ಬೆಳ್ಳುಳ್ಳಿ ಈಗ ಹಾಕಿದ್ದೀನಲ್ಲ, ಹಾಗಾಗಿ ಒಂದು ಕುದಿ ಕುದೀಲಿ ಅಂದ್ಬಿಟ್ಟು ಬಿಟ್ಟಿದ್ದೀನಿ ಅಷ್ಟೇ.
ಆಲ್ರೆಡಿ ಇದು ಮಾಡೋಷ್ಟರಲ್ಲಿ 11 ಗಂಟೆ ಆಗೋಯ್ತು. ಬೆಳಗ್ಗೆ ಬ್ರೇಕ್ಫಾಸ್ಟು ಸಹ ಮಾಡಿರಲಿಲ್ಲ. ಒಳ್ಳೆ ಬ್ರಂಚ್ ಥರ ಆಗೋಯ್ತು. ಅನ್ನ, ಸಾಂಬಾರು, ಪಲ್ಯ. ಇವತ್ತಿನ ಬ್ರೇಕ್ಫಾಸ್ಟ್ ವಿತ್ ಲಂಚ್ ಎರಡು ಕಂಬೈಂಡಾಗಿ ಬ್ರಂಚ್ ಥರ ಆಗೋಯ್ತು.
ಇವಾಗ ಊಟ ಎಲ್ಲ ಆಯಿತು. ಊಟ ಮತ್ತು ಬ್ರೇಕ್ಫಾಸ್ಟ್ ಎರಡು ಒಟ್ಟಿಗೆ ಆಯಿತು. ಇವಾಗ ಪಾತ್ರೆ ಎಲ್ಲ ತೊಳಿಬೇಕು. ಇವಾಗ ಬೆಳಗ್ಗೆ ಟಿಫನ್ ಮಾಡಿದ ಮಾತ್ರ ಇದ್ದಾವೆ. ಹಾಗೆ ಅಡುಗೆ ಮನೆ ಕಿಚನು ಸಹ ಕ್ಲೀನ್ ಮಾಡಬೇಕು. ಯಾಕಂದರೆ ಸಾಂಬಾರೆಲ್ಲ ಮಾಡಿದ್ನಲ್ಲ, ಬೆಳಗ್ಗೆ ಬ್ರೇಕ್ಫಾಸ್ಟು ಮತ್ತು ಅಡುಗೆ ಎಲ್ಲ ಮಾಡಿದ್ನಲ್ಲ, ಗಲೀಜಾಗಿದೆ. ಇವಾಗ ಬೇಗ ಬೇಗ ಪಾತ್ರೆ ತೊಳೆದ್ಬಿಟ್ಟು ಕಿಚನ್ನ ಕ್ಲೀನ್ ಮಾಡಿ ಕಸ ಗುಡಿಸಿ ನೆಲ ಒರೆಸ್ಬೇಕು. ಹಾಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಬೆಳಗ್ಗೆ ಬ್ರೇಕ್ಫಾಸ್ಟ್ ಮತ್ತು ಸಾಂಬಾರು ಮಾಡಿದ್ನಲ್ಲ, ಅವು ಮಾತ್ರ ಪಾತ್ರೆಗಳಿದ್ದೆ, ಪಾತ್ರೆ ಏನು ಜಾಸ್ತಿ ಇರಲಿಲ್ಲ. ಇವಾಗ ಮಿಕ್ಕಿದ ಪಲ್ಯ ಮತ್ತು ಸಾಂಬಾರನ್ನೆಲ್ಲ ಎತ್ತಿಟ್ಟಿದ್ದೀನಿ ಸಪ್ರೇಟಾಗಿ. ನೋಡಿ, ಪಲ್ಯನ ಬಾಣಲಿಯಿಂದ ಸೈಡ್ ಒಂದು ಬಟ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಸಾಂಬಾರನ್ನೂ ಅಷ್ಟೇ. ಇವಾಗ ಇವನ್ನೆಲ್ಲ ಕ್ಲೀನ್ ಮಾಡ್ತು ಅಂದರೆ ಮತ್ತೆ ಕ್ಲೀನ್ ಮಾಡೋಷ್ಟು ಇರಲ್ಲ.
ಕೆಲಸ ಎಲ್ಲ ಆಯಿತು, ಮನೆ ಫುಲ್ ನೀಟಾಯಿತು.
ಹಾಗೆ ಇವಾಗ ಫ್ರೆಶ್ ಅಪ್ ಸಹ ಆಗಿದ್ದಾಯಿತು. ಇವಾಗ ಒಂದು ಟ್ರಿಪ್ ಬಟ್ಟೆ ಮಿಷಿನಿಗೆ ಹಾಕಬೇಕು. ಹಾಗೆ ಏನಾದರೂ ಸ್ಮೂತಿ ಮಾಡ್ಕೊಳ್ಳೋಣ ಅಂತ ಇವಾಗ ಫಸ್ಟು ಮಿಷಿನ್ಗೆ ಬಟ್ಟೆ ಹಾಕ್ಬಿಡ್ತೀನಿ ಬನ್ನಿ.
ಎಲ್ಲ ನೀಟಾದಮೇಲೆ ಇವಾಗ ಒಂದು ಟ್ರಿಪ್ ಮಿಷಿನಿಗೆ ಬಟ್ಟೆ ಹಾಕಬೇಕಾಯಿತು. ಮಿಷಿನಿಗೆ ಬಟ್ಟೆನೂ ಸಹ ಹಾಕಿದ್ದೀನಿ, ಅದ್ರ ಪಾಡಿಗೆ ಅದಾಗುತ್ತೆ ಅಂದ್ಬಿಟ್ಟು. ಈ ಸೈಡು ಬೇ ಬೇ 11 ಗಂಟೆಯಲ್ಲಿ ಊಟ ಮಾಡಿದ್ನಲ್ಲ ಅದೇ, ಅದಕ್ಕೆ ಒಂದು ಸ್ಮೂತಿ ಮಾಡ್ಕೊಳ್ಳೋಣ ಅಂತ. ಊಟ ಮಾಡೋ ಮನಸ್ಸಿರಲಿಲ್ಲ, ಹಾಗಾಗಿ ಸ್ಮೂತಿ ಏನಾದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಸ್ಮೂತಿ ಮಾಡ್ಕೊತಿದ್ದೀನಿ. ಆ್ಯಪಲ್ ಮತ್ತು ಬನಾನಾನ ಹಾಕ್ಬಿಟ್ಟು ಇವಾಗ ಒಂದು ಸಣ್ಣ ಆ್ಯಪಲ್ನ ತೊಗೊಂಡಿದ್ದೀನಿ. ಆ್ಯಪಲ್ಲು ಮತ್ತು ಒಂದೆರಡು ಏಲಕ್ಕಿ ಬಾಳೆಹಣ್ಣು, ನೀವು ಬೇಕಾದರೆ ಪಚ್ಚ ಬಾಳೆಹಣ್ಣು ಸಹ ಯೂಸ್ ಮಾಡ್ಬೋದು. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊತಿದ್ದೀನಿ. ನಿಮ್ಗೆ ಈಗ ಸಕ್ಕರೆ ಬೇಡ ಅಂದರೆ ಜೇನುತುಪ್ಪನೂ ಸಹ ಹಾಕೋಬೋದು. ಇಷ್ಟನ್ನು ಹಾಕ್ಕೊಂಡು ಕಾಯಿಸಿ ಆರಿಸಿರೋಂಥ ಹಾಲನ್ನ ಹಾಕ್ಕೊತಿದ್ದೀನಿ, ಒಂದು ಅರ್ಧ ಗ್ಲಾಸಷ್ಟು. ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬರ್ಬೇಕು. ಇವಾಗ ರುಬ್ಕೊಂಬಂದಿದ್ದೀನಿ ನೋಡಿ, ಸೂಪರ್ ಟೇಸ್ಟಿಯಾಗಿರುವಂಥ ಆ್ಯಪಲ್ ಬನಾನಾ ಸ್ಮೂತಿ ರೆಡಿ. ಇದು ಸಖತ್ತಾಗಿರುತ್ತೆ, ಮಕ್ಕಳು ಕೊಡ್ಬೋದು, ಹೊಟ್ಟೆನೂ ಸಹ ಫುಲ್ ಆಗುತ್ತೆ. ಇವಾಗ ಚಿಕ್ಕ ಮಕ್ಳಿಗೆ ಸಾಲಿಡ್ ಫುಡ್ ಕೊಡ್ತಿರ್ತೀರಲ್ಲ, ಅವರು ಮಾಡ್ಕೊಂಡು ಕೊಡ್ಬೋದು. ಸಕ್ಕರೆ ಸ್ಕಿಪ್ ಮಾಡಿಬಿಟ್ಟು ಇದು ಮಾಡಿಕೊಡಿ, ಹೆಲ್ತಿಗೆ ತುಂಬಾ ಒಳ್ಳೆಯದು ಆ್ಯಪಲ್ಲು. ಇವಾಗ ಸ್ಮೂತಿನ ಕುಡಿತಾ ಇದ್ದೀನಿ. ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಕಾಫಿ ನಾನೇನು ಕುಡಿಯಲ್ಲ ರೆಗ್ಯುಲರಾಗಿ, ಯಾವಾಗಲಾದ್ರೂ ಒಂದೊಂದ್ಸಲ ಅಷ್ಟೇ ಕುಡಿತೀನಿ. ಇವಾಗ ಸ್ಮೂತಿನ ಕುಡ್ಕೊಂಡು ಹಾಗೆ ಸ್ವಲ್ಪ ಬಟ್ಟೆ ಸ್ಟಿಚ್ ಮಾಡೋದಿತ್ತು, ಹಾಗಾಗಿ ಬ್ಲೌಸ್ನ ಸ್ಟಿಚ್ ಮಾಡೋಕ್ಕೆ ಅಂದ್ಬಿಟ್ಟು ಕುತ್ಕೊಂಡಿದ್ದೀನಿ ಇವಾಗ. ಇವತ್ತಂತೂ ದಿನ ಹೇಗೋಯ್ತು ಅಂತಲೇ ಗೊತ್ತಿಲ್ಲ, ಫುಲ್ ಬೋರಿಂಗ್ ದಿನ ಆಗಿತ್ತು ನನಗಂತೂ. ಯಾಕಂದರೆ ನನ್ನ ಮಗನ ಫಸ್ಟ್ ಟೈಮ್ ಇಷ್ಟೊತ್ತು ಬಿಟ್ಟಿರೋದು, ಹಾಗಾಗಿ ನನಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೋರ್ ಆಗ್ತಿತ್ತು. ನಾನು ಹಿಂದಿಂದನೇ ಓಡಾಡ್ತಿದ್ದೆ. ಸ್ಕೂಲ್ಗೆ ಹೋಗ್ತಿದ್ರು ಸಹ ಒಂದು 3 ಅವರ್ಸ್ ಅಷ್ಟೇ ಸ್ಕೂಲು. ಸ್ಕೂಲಿಂದ ಬಂದು ಅಮ್ಮ ಅಮ್ಮ ಅಂತಲೇ ನಾನು ಹಿಂದೆಯೇ ಇರ್ತಿದ್ದ. ಇವತ್ತಂತೂ ಸಖತ್ ಮಿಸ್ ಮಾಡ್ಕೊಂಡಿದ್ದೀನಿ ಅವನ್ನ. ಸರಿ ಆಯಿತು, ಇನ್ನೇನು ಮಾಡೋಕ್ಕೆ ಏನು ಕೆಲಸನೂ ಸಹ ಇರಲಿಲ್ಲ. ಅವನಿದ್ದಿತ್ತು ಅಂದರೆ ಅವನ ಜೊತೆ ಆಟ ಆಡ್ಕೊಂಡು ಕುತ್ಕೊತಿದ್ದೆ. ಸರಿ ಆಯಿತು ಇರು, ಇದು ಬ್ಲೌಸ್ ಆದರೂ ಸ್ಟಿಚ್ ಮಾಡಿಬಿಡೋಣ ಅಂದ್ಬಿಟ್ಟು ಇವಾಗ ಬ್ಲೌಸ್ನ ಸ್ಟಿಚ್ ಮಾಡ್ತಿದ್ದೀನಿ. ಇದು ಇನ್ನೋಟ್ ಮಾಡ್ತಿದ್ದೀನಿ, ಹಾಗಾಗಿ ಎಲ್ಲ ಚೆಕ್ ಮಾಡಿಕೊಂಡು ಅದು ಮೇಯ್ನ್ ಪೀಸು ಸಿಕ್ಕಾಪಟ್ಟೆ ಜಾರ್ತಿತ್ತು, ಅದಕ್ಕೆ ಪಿನ್ ಹಾಕ್ಕೊಂಡು ಇವಾಗ ಸ್ಟಿಚ್ ಮಾಡ್ತಿದ್ದೀನಿ ಇನ್ನೋಟ್ ಮಾಡೋಕ್ಕೆ. ಇವಾಗ ಬ್ಯಾಕ್ ಸೈಡು ನ್ಯಾಚ್ ಹೊಡ್ಕೊತಿದ್ದೀನಿ. ಅವ್ನು ಇಲ್ದಲೇ ಇರೋದಕ್ಕೆ ಇವತ್ತು ಬೇಗ ಬೇಗ ಸ್ಟಿಚಿಂಗ್ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಮಧ್ಯ ಮಧ್ಯದಲ್ಲಿ ಬಂದು ಅಮ್ಮ ಅಮ್ಮ ಅಂತಲೇ ಇರ್ತಿದ್ದ. ಹಾಗಾಗಿ ಇವತ್ತು ಬೇಗನೆ ಸ್ಟಿಚಿಂಗ್ ಆಯಿತು. ಇವಾಗ ಬ್ಯಾಕ್ ಸೈಡು ಸ್ಟಿಚ್ ಮಾಡ್ಕೊತಿದ್ದೀನಿ, ಸೈಡಲ್ಲಿ ಕಿನಾರಿ ಹಾಕ್ಕೊಂಡು. ನನ್ನ ಚಾನಲಲ್ಲಿ ತುಂಬ ನಾನು ಸ್ಟಿಚಿಂಗ್ ವಿಡಿಯೋ, ಕಟ್ಟಿಂಗ್ ವಿಡಿಯೋಸ್ ಎಲ್ಲ ಹಾಕಿದ್ದೀನಿ. ನೀವೇನಾದರೂ ಹೊಸ್ದಾಗಿ ಕಲಿತಿದ್ದೀರಾ ಅಂದರೆ ಒಂದು ಸಲ ಹೋಗಿ ವಿಸಿಟ್ ಮಾಡಿ, ನಿಮ್ಗೆ ಈಸಿಯಾಗಿ ಅರ್ಥ ಆಗೋ ರೀತಿಯಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ. ನಿಮ್ಗೆ ಏನಾದರೂ ಟೈಲರಿಂಗ್ ರಿಲೇಟೆಡ್ ಯಾವುದಾದ್ರೂ ವೀಡಿಯೋಸ್ ಬೇಕು ಅಂದರೆ ನನಗೆ ಕಮೆಂಟಲ್ಲಿ ಹೇಳಿ. ಮುಂದಿನ ದಿನಗಳಲ್ಲಿ ನಾನು ಆದಷ್ಟು ಬೇಗನೆ ಅಪ್ಲೋಡ್ ಮಾಡ್ತೀನಿ ಆ ವೀಡಿಯೋಸ್. ನೀವು ಯಾವ್ದು ಕೇಳ್ತೀರೋ ಅದನ್ನು ಬೇಗನೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಯಾವ ರೀತಿ ಬೇಕು ಬ್ಲೌಸ್ ಕಟ್ಟಿಂಗ್ದು ಹೇಳಿ. ನಿಮಗೇನಾದರೂ ಡೌಟ್ಸ್ ಇದ್ರೂ ಅಷ್ಟೇ ಕಮೆಂಟ್ ಮಾಡಿ, ನಾನು ಬೇಗನೆ ಕ್ಲಿಯರ್ ಮಾಡ್ತೀನಿ.
ಇವಾಗ ಬೇಗನೆ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ, ಟೈಮ್ ಪಾಸ್ ಆಗಬೇಕಿತ್ತಲ್ಲ ಹಾಗಾಗಿ.
ಟೈಲರಿಂಗ್
ರಿಲೇಟೆಡ್ಸ್ ನಿಮ್ಗೆ ಯಾವುದೇ ಡೌಟ್ಸ್ ಇದ್ರೂ ಕಮೆಂಟ್ ಮಾಡಿ. ಹಾಗೆ ಕಟ್ಟಿಂಗಲ್ಲೂ ಆಗಿರಲಿ, ಸ್ಟಿಚಿಂಗಲ್ಲೂ ಆಗಿರಲಿ, ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕಮೆಂಟ್ ಮಾಡಿ. ನಾನು ನಿಮಗೆ ಅರ್ಥ ಆಗೋ ರೀತೀಲಿ ನಾನು ಹೇಳ್ಕೊಡ್ತೀನಿ. ಹಾಗೆ ಮಿಷಿನ್ನಲ್ಲಿ ನಿಮಗೆ ಫಸ್ಟು ಇನ್ನು ನಿಮ್ಗೆ ಮಿಷಿನ್ ಬಗ್ಗೆ ಏನೂ ಗೊತ್ತಿಲ್ಲ, ಹೇಗೆ ದಾರ ಹಾಕ್ಕೊಳ್ಳೋದು, ಥ್ರೆಡ್ ಹಾಕ್ಕೊಳ್ಳೋದು ಅಂತ ಏನಾದರೂ ಡೌಟ್ಸ್ ಇತ್ತು ಅಂದರೆ ಅದನ್ನು ಸಹ ಕಮೆಂಟ್ ಮಾಡಿ. ನಾನು ಅದನ್ನು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಶೀಘ್ರದಲ್ಲೇ ವೀಡಿಯೋಸ್ನ ಮಾಡ್ತೀನಿ. ಹಾಗೆ ನಿಮಗೆ ಟೈಲರಿಂಗ್ಸ್ದು ಕಟ್ಟಿಂಗು, ಗೌನು, ಡ್ರೆಸ್ಸು ಯಾವುದೇ ರೀತಿ ಆದ್ರೂ ಸರಿ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಸ್ಟಿಚಿಂಗ್
ಸ್ಟಿಚಿಂಗ್ ಎಲ್ಲ ಮಾಡಿ ನನ್ನ ಮಗನ್ನ ಸ್ಕೂಲಿಂದ ಕರ್ಕೊಂಬಂದ್ವಿ. ಟ್ರಿಪ್ಪಿಂದ ಸ್ಕೂಲ್ ಹತ್ರ ಕರ್ಕೊಂಬಂದಿದ್ರು, ಅಲ್ಲಿಂದ ಕರ್ಕೊಂಬಂದ್ವಿ. ಅಮ್ಮ ಒಬ್ಬಟ್ಟು ಮಾಡಿದ್ರು ಅಂದ್ಬಿಟ್ಟು ಒಬ್ಬಟ್ಟನ್ನ ತೊಗೊಂಬಂದು ಕೊಟ್ಟಿದ್ರು. ಪಲ್ಯ ಮಧ್ಯಾಹ್ನನೇ ಮಾಡಿದ್ನಲ್ಲ ಅಡುಗೆ, ಹಾಗಾಗಿ ಪಲ್ಯ ಮತ್ತು ಸಾಂಬಾರು ಎರಡೂ ಇತ್ತು. ಇನ್ನು ರೈಸ್ಗೊಂದು ಇಡಬೇಕಿತ್ತು, ರೈಸ್ಗೂ ಸಹ ಇಟ್ಟಿದ್ದೀನಿ ಇವಾಗ. ಇವತ್ತಿನ ಊಟ ಬಂದು ಒಬ್ಬಟ್ಟು, ಅನ್ನ, ಸಾಂಬಾರು, ಪಲ್ಯ. ಇವತ್ತಿನ ಡಿನ್ನರ್ ಇದಾಗಿತ್ತು. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆಗ ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. Thank you for watching. Bye. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ.